ಮಂಡ್ಯ ಲೋಕಸಭಾ ಅಭ್ಯರ್ಥಿ ವೆಂಕಟರಮಣೇಗೌಡ ಪರ ನಟ ದರ್ಶನ್ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ವಿವಿಧ ಪ್ರದೇಶಗಳಲ್ಲಿ ನಿನ್ನೆ ಮತಯಾಚನೆ ನಡೆಸಿದರು. ಈ ವೇಳೆ ಕೃಷಿ ಸಚಿವ ಎನ್. ಚೆಲುವರಾಯಸ್ವಾಮಿ, ಅಭ್ಯರ್ಥಿ ವೆಂಕಟರಮಣೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
26ನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ
ಬಳಿಕ ನಟ ದರ್ಶನ್, ಎಲ್ಲ ಮತದಾರರು ಕಡ್ಡಾಯವಾಗಿ ಮತ ಚಲಾಯಿಸಬೇಕು. ಮಂಡ್ಯ ಕ್ಷೇತ್ರ ಜನತೆಗಾಗಿ ವೆಂಕಟರಮಣೇಗೌಡ ಹಲವಾರು ಸೇವೆಗಳನ್ನು ಮಾಡಿದ್ದಾರೆ. ಜನರು ಅವರ ಸೇವೆಗೆ ಒಂದು ಅವಕಾಶ ನೀಡಿ ಬಹುಮತದಿಂದ ಜಯ ಸಾಧಿಸುವಂತೆ ಆಶೀರ್ವದಿಸಬೇಕೆಂದು ಮನವಿ ಮಾಡಿದರು.
ನಿಮ್ಮ ಸೇವೆ ಮಾಡೋದಕ್ಕೆ ಅವ್ರ ಕೈನ ಬಲಪಡಿಸಿ ಅಂತ ಕೇಳ್ಕೊಳ್ತೀನಿ. ಏನಕ್ಕೆ ಅಂತಂದ್ರೆ ಕಳೆದ ಬಾರಿ ತೆರೆಯಂತೆ ನಿಂತು ಇವ್ರುಗಳು ಮಾಡಿದ ಸಹಾಯ ಯಾವತ್ತೂ ಮರಿಬಾರ್ದು. ನಮ್ ಗಾಣಿಗರ ಅಡಿಗೆ ಆಗ್ಬೋದು, ನಮ್ಮ ಉದಯಣ್ಣಂಗಾಗ್ಬೋದು, ಚೆಲುವಣ್ಣಂಗಾಗ್ಬೋದು, ಅವ್ರ ಕೈನ ಬಲಪಡಿಸೋದಕ್ಕೆ ತಮ್ಮ ಅಮೂಲ್ಯವಾದ ಮತನ ಸ್ಟಾರ್ ಚಂದ್ರವ್ರಿಗೆ ಹಾಕಿ ತಮ್ಮ ಸೇವೆ ಮಾಡೋ ಅವಕಾಶನ ಮಾಡ್ಕೊಡೋದು ಎಲ್ಲರ ಹತ್ರ ನಾನು ತಲೆ ಬಾಗಿ ಬರ್ಕೊಳ್ತೀನಿ.